ಸರಿ, ಏ ಹಿಡಿಬೇಡ ಹಿಡಿಬೇಡ, ಹೋಗ್ತೈತ್ ಬಿಡದ.
ಹಾ ಹಾ ಹಾ
ಏ ಬಕೆಟ್ ಬಕೆಟ್ ಡಬ್ಬ ಹಾಕ್ರಿ.
ಮ್ಯಾಲ್ ಬರ ಮ್ಯಾಲ್ ಬರ ಸಮಾಧಾನ.
ಅಪ್ಪು ಇಲ್ಲ ಅದನ್ನ ಇಲ್ಲೇ ಅದನ್ನ ಸೋನು.
ಏನ್ರ ನೆದರ್ ತೆಗಿಯೋದು ಏನ್ರ ಒಂದ್ ಚಲೋ ಉಪಾಯ ಇದ್ರ ಕಮೆಂಟ್ ಮಾಡಿ ತಿಳಿಸ್ರಪ್ಪ.
ಯಾಕಂದ್ರೆ ಇದು ನಾಲ್ಕನೇ ಸಲ ನಮ್ ಸ್ಪರ್ಶ ಆಗಿ ಬರೋದು.
ಏನ್ ಯಾರ ಏನ್ರ ಮಾಡ್ಸಾರ ಏನಂತ ಯಾರಿಗ್ ಗೊತ್ತಂತೇನೆ.
ಹೋಗ,
ಏ ಹೇಳಾಕ್ ಬರಂಗಿಲ್ಲ ಬಿಡೋ ಬಾರೆ, ನಮ್ಮನ್ ಕಂಡು ಉರ್ಕೊಳ್ಳೋರು ಭಾಳ ಮಂದಿ ಅದಾರ ಹೊಲಸ್ ನನ್ ಮಕ್ಳು.
ಯಾಕಂದ್ರೆ ಇಷ್ಟಕ್ಕೆ.
ಬದಾಮಿಗೆ ಹೋಗಿ
ಹಾ
ಅನ್ನಪೂರ್ಣೇಶ್ವರ ಗುಡಿಗೆ ಹೋಗಿ ಬಂದು ಫಂಕ್ಷನ್ ಹೋಗೋದೈತಿ.
ಹಾ
ಗುಡ್ ಮಾರ್ನಿಂಗ್. ಇವತ್ತಿನ ಬ್ಲಾಗನ್ನ ಈಗ ಸ್ಟಾರ್ಟ್ ಮಾಡಾಕತ್ತೀವಿ. ಟೈಮ್ ನೋಡ್ರಿ, ಒಂಬತ್ತಕ್ಕೆ ಇನ್ನು ಐದ ನಿಮಿಷ ಕಡಿಮೆ ಐತಿ. ಕಾಲೇಜಿಗೆ ಟೈಮ್ ಭಾಳ ಆಗೈತಿ.
ಹ್ಮ್
ನಮ್ಮ ಸ್ಪರ್ಶಾಗ ಯಾಕೋ ಇವತ್ತು ಆರಾಮ್ ಅನಸ್ವಲ್ತ, ಸೊ ಹಾಗಾಗಿ ನೋಡೋಣಕಿಗೆ ಏನು ನಡ್ರಂಗಿತ್ತಂದ್ರೆ ಇವತ್ತಿನ ಡೇ ಒಳಗೆ ಏನೇನೆಲ್ಲ ಆಕೈತಿ ನೋಡೋಣಂತ.
ಸ್ಕೂಲಿಗೆ ಕಳಿಸ್ತೇನೋ ಇಲ್ಲ ಅಂತೇಳಿ ನಡ್ರಿಪ್ಪ ಸರ್ ಅಂತ.
ಬಾಯ್ ಸೋನು, ಸೋನು ಬಾಯ್ ಬಾಯ್. ಹಾ ವಾಚ್ ನಡ್ರಿ, ಹೋಗಿ ಬರ್ತೇನೆ. Hi, welcome back to my YouTube channel Belagavi Chitte. ನೋಡ್ರಿ, ಕಾಲೇಜ್ಗೆ ಹೋಗಿ ಬಂದೆ ನಾನು. ನಮ್ಮ ಸ್ಪರ್ಶಾಗರ ಯಾಕೆ ಇಷ್ಟು ಜ್ವರ ಕಾಡಾಕತ್ತೈತೆ ಅಂತ ಗೊತ್ತಿಲ್ಲ.
ಇವತ್ ನೂರ ಮೂರು ಪಾಯಿಂಟ್ ನಾಲ್ಕು ಅಂತ. ನಾನ ಈಕಿ ಕಡೆ ಲಕ್ಷ್ಯ ಇಲ್ಲ ನನಗ. ಮುಂಜಾನೆ ಸ್ವಲ್ಪ ಏನೋ ಜ್ವರ ಬಂದಂಗ ಆಗ್ಯಾವಂತ ನೀನ ಅಂದಿ, ನೀ ಅಂದ ಕೂಡ್ಲೆ
ಹಾ, ಮೈ ಬಿಸಿ ಅನ್ನಿಸ್ತ ಅಂದ ಕೂಡಲೇ ನಾನು ಆಕೆಗೆ ಮೈ ಔಷಧ ಹಾಕಿ ಆಕೆಗೆ ಊಟ ಮಾಡಿಸಿ ಹೋಗೇನೆ ನಾನು.
ಔಷಧ ಹಾಕಂತದೆ ಹಾಕಿದ್ನಿ. ನಾ ನನ್ ಲಕ್ಷ್ಯ ಏನ ಈಕಿ ಮೇಲೆ, ಸಂಸ್ಕೃತಿ ಮೇಲೆ.
ಸಂಸ್ಕೃತಿ ಮೇಲೆ ಕೆಳಗದ.
ಎಲ್ಲೂ ಕೆಳಗ್ ಕಳ್ಸಿದ್ನಿ.
ಮತ್ತೆ ಈಕೆ ಹೆಂಗ ನೀವು ಮಲ್ಕೊಂಡಿದ್ರಲ್ಲ, ಆಕೆ ನಿಮ್ಮ ಜೊತೆ ಕೆಳಗೆ ಬಂದು ಮಕ್ಕೊಂಡ್ರಲ್ಲ, ಮೈ ಸುಡಾತಿತ್ತ ನನ್ಗೇನ ಮಕ್ಕೊಂಡ್ ಬೆಚ್ಚಗಾಕೈತೆ ನಾನು ತಿಳ್ಕೊಂಡ.
ನನಗೂ ಹಂಗ ಅನಿಸ್ತು ಬಿಡ. ಹಾ
ಸ್ವಲ್ಪ ಹೊತ್ತಾದ್ಮೇಲೆ ಥರ್ಮಾಮೀಟರ್ ಹಚ್ಚಿ ಚೆಕ್ ಮಾಡಿದೆ, ನೈಂಟಿ ನೈನ್ ಪಾಯಿಂಟ್ ಟೂ ಬಂತು. ಯಾಕಂದ್ರೆ ಯೂಶ್ವಲಿ ನಾವು ಚೆಕ್ ಮಾಡ್ಕೊಂಡಾಗ ಎಷ್ಟು ಬರ್ತೈತಿ ನಾರ್ಮಲ್ ಇದ್ವಿ ಅಂದ್ರೆ ನೈಂಟಿ ಫೈವ್, ಇಲ್ಲ ಅಷ್ಟು ತೀರಾ ಕಡಿಮೆ ಬರಂಗಿಲ್ಲ, ನೈಂಟಿ ಫೈವಿಂದ ninety six ninety seven.
ಹಾ ನೈಂಟಿ ತ್ರೀ ninety ಫೈವ್ ಅಲ್ಲ, ನೈಂಟಿ ತ್ರೀ ನೈಂಟಿ ಫೈವ್ ಅಲ್ಲ.
But ಜ್ವರ ಇತ್ತಂದ್ರೆ ಏನಾಕೈತಿ, ನೈಂಟಿ ನೈನ್ ಇದ್ರು ನಾರ್ಮಲ್, ಬಟ್ ಜ್ವರ ಇತ್ತಂದ್ರೆ ನೈಂಟಿ ನೈನಿಂದ ಬರ್ತೈತಿ.
ಹ್ಮ್ ನಗತತ್ ಪಾಪ. ಹ್ಮ್ ಈಗ ನೋಡ್ರಿ ಆಕಿಗೆ ಐಸ್ ವಾಟರ್ ಹಾಕತ್ತೇನೆ ನಾನು.
ನಾ ಅದಕ್ಕೆ ಇವತ್ತು
ಇಲ್ಲೆಲ್ಲ ಐಸ್ ಐತಿ.
ಸ್ಕೂಲಿಗೆ ಹಾಕ ಹೋಗಿ ಕಳ್ಸಬೇಡ್ರಿ ಅಂತ ಹೇಳಿದ್ದೀನಿ ನಾನು ಅದಕ್ಕೆ ಮುಂಜಾನೆ.
ಹ್ಮ್ ಯಾರ್ ಕಂಡ್ಬಿಟ್ರ ಏನ ಇದಕ್ಕ ಏನ್ರ ನೆದರ್ ತೆಗಿಯೋದು ಏನ್ರ ಒಂದ್ ಚಲೋ ಉಪಾಯ ಇದ್ರ ಕಮೆಂಟ್ ಮಾಡಿ ತಿಳಿಸ್ರಪ್ಪ.
ನೀವು ಯಾಕಂದ್ರೆ ಇದು ನಾಲ್ಕನೇ ಸಲ ನಮ್ಮ ಸ್ಪರ್ಶ ಆಗಿ ಬರೋದು.
ಏನ್ ಯಾರ ಏನ್ರ ಮಾಡ್ಸಾರ ಏನಂತ ಯಾರಿಗ್ ಗೊತ್ತಂತೇನೆ.
ಹೋಗ,
ಏ ಹೇಳಾಕ್ ಬರಂಗಿಲ್ಲ ಬಿಡೋ ಬಾರೆ, ನಮ್ಮನ್ ಕಂಡು ಉರ್ಕೊಳ್ಳೋರು ಭಾಳ ಮಂದಿ ಅದಾರ ಹೊಲಸ್ ನನ್ ಮಕ್ಳು.
ಯಾಕಂದ್ರೆ ಇಷ್ಟಕ್ಕಿ ನಾ ಮೂರುವರೆ ವರ್ಷದಾಗ ಅಂದ್ರ ಇಷ್ಟಕ್ಕಿಗೆ ಜ್ವರ ಬಂದು ಭಾಳ ರೇರ್ ಆಕಿಗೆ ಜ್ವರ ಬರೋದು, ಭಾಳ ರೇರ್.
ಒಟ್ಟು ಬಂದಿಲ್ಲ, ಭಾಳ ಒಟ್ಟ
ವರ್ಷದಾಗ ಒಮ್ಮೆ ಬಂದ್ರ ಭಾಳ ಆತ್.
ಭಾಳ ಆತ.
ಅದು ಎಷ್ಟು ಎರಡು ಮೂರು ದಿನ. ಈ ಸಲ ಭಾಳ ಕಾಡಾತೈತಿ, ಮುಖ ಎಲ್ಲ ಕರ್ರಗಾಗ್ಬಿಟ್ಟೈತಿ ಪಾಪ.
ಹ್ಮ್ ಕಂಟಿನ್ಯೂ ಬಿಟ್ಟು ಬಿಡ್ಲಾರ್ದ ಬಿಟ್ಟು ಬಿಡ್ಲಾರ್ದ. ಇದು ನಾಲ್ಕನೇ ಸಲ ಏನ ಐದನೇ ಸಲ ಇದು? ನಾಲ್ಕನೇ ಸಲ ಏನ ಐದನೇ ಸಲ ಇದು?
ನಾಲ್ಕನೇ ಸಲ ಇದು, ನಾ ಬಂದಿದ್ದ ಮೂರನೇ ಸಲ, ಅದಕ್ಕಿಂತ ಮುಂಚೊಮ್ಮೆ.
ಒಮ್ಮೆ ಈಗ ನೋಡ್ರಿ ಆಕಿಗೆ ಐಸ್ ವಾಟರ್ ಹಚ್ಚೇನಿ.
ಪಾಪ ಶಾಂತ ಇರ್ತೈತಿ.
ಅಲ್ಲ, ನಾವು ಇವತ್ತ ಒಂದು ಪ್ರಮೋಷನ್ ಬಂದೈತಿ, ಹೋಗ್ಬೇಕ. ಏನ್ ಆಕಿ ಏನ್ ಅನ್ನತ್ತಾಳ? ಅಪ್ಪು, ನೀ ಹೆಂಗ್ ಬರ್ತಿ?
ಸೋನು.
ಸೋನು, ನೀ ಹೆಂಗ್ ಬರ್ತಿ ನಮ್ ಜೋಡಿ?
ಡೊಕ್ಕೆ ತಕೊಂಡ್, ರೇನ್ಕೋಟ್ ತಕೊಂಡ್, ಆಮೇಲೆ ಟೊಪ್ಪಿ ಹಾಕೋತೀನಿ.
ಹ್ಮ್. ಹಾ. ಟೋಪಿ ಹಾಕೊಂಡ, ಸಾಕ್ಸ್.
ಸೋನು ಐತಪ್ಪ ನನ್ನ ಬಂಗಾರಿ.
Socks socks white colour white colour ಬೂಟ್ನಾಗ socks ಹಾಕೊಂಡ್ ಬೂಟ್ ಹಾಕೋತೇನೆ ವೈಟ್ ಕಲರ್.
ಓಕೆ, ಸಾಕು ಸಾಕು ಸಾಕು, ಸಮಾಧಾನ ಸಮಾಧಾನ. ಹಿಂಗ್ ಕುಲು ಕುಲು ಮಾತಾಡಿ ಅರ್ಧ ನೆದ್ರ ಮಾಡ್ಕೊಂಡಿ ಮಗನಿ. ಏನಾತ? ಹ್ಮ್, ಹಾಲಿಟ್ ನಿಮ್ಮವ್ವ ಹಾಲು ಉಕ್ಕಿದ್ಲೆ. ಹಾಲು ಉಕ್ಸೋ ಮಟ ನನ್ ಹೆಂಡತಿಗೆ ಸಮಾಧಾನ ಇರಂಗಿಲ್ಲ.
ಒಂದ್ ಹನಿ ಹೋಗಿಲ್ಲ, ಒಂದ್ ಸೆಕೆಂಡ್ ಹೆಂಗ್ ಹೋಗ್ಯಾನ. ಫುಲ್ ಹಿಂಗೊಬ್ರು ಬಂದಿದ್ದಕ್ಕೆ ಇಲ್ಲೇ ಇದನ್ನ ಊಟ ತಂದಿಟ್ಟೇನು, ಹಾಲು ಬಿಸಿ ಮಾಡಿ ಹಾಕಿದ್ರ ಬಿಸಿ ಬಿಸಿ ತಿನ್ಸಿದ್ರತ್ತಂತೆ. ಹಾಲು ಬಿಸಿ ಇಟ್ನಿ, ಹಂಗ ವಿಡಿಯೋ ತಗೊಳಕ್ ನಿಂತ್ನಿ.
ಹ್ಮ್ ಹ್ಮ್ ಹೋಯ್ ಊಟ ಮಾಡಿಸ್ರ ಅದಕ್ಕ.
ಅವ್ ಫುಲ್ ಹಿಂಗ್ ಮ್ಯಾಲ ಬಂದಿದ್ರು.
ಊಟ ಮಾಡಪ್ಪ. ಹ್ಮ್ ಸ್ಪರ್ಶ ನಿನ್ ಪಯ ಬಿದ್ದು, ಸ್ಪರ್ಶನ್ ಪಯ ಬಿದ್ದು. ದೊಡ್ಡ ದೊಡ್ಡ ದೊಡ್ಡಪ್ಪನ ಜೋಡಿ ಹೆಂಗ ಆಟಾಡತ್ತಾಳ ಆಕಿ. ಖುಷಿ ತೋ ದೇಖೋ.
ಗೋಲ್ಡ್ ಇದ್ದೈತಿ ಅದಕ್ಕೆ.
ಗೋಣ್ ನಿಂತೈತ್ರಿ, ಡಬ್ ಮುಕ್ಕೊಂಡ್ ಗೋಣ್ ಎತ್ತಾಳ.
ಏನು
ಮನಿ ಎಲ್ಲಿಂದ ಟ್ರೈ ಮಾಡಕತ್ತೈತಿ?
ಯಾರು ನಿಂದು ಮತ್ತೆ ಮುಂದೆ ಹೋಗಿ ನೋಡಿದ್ರೆ ಅದ ಎಲ್ಲಿ ಮುಂದೆ ಹೋಗಿದ್ದೀನಿ? ಎಲ್ಲಿ ಹಾಕಿದ್ದು ಮುಂದೆ?
ಯಪ್ಪ,
ಅದ್ರಲ್ಲಿ ಒಂದ ಕೈಯಾಗ ಸರ್ಕಸ್.
ಎಲ್ಲಿ ಹಾಕಿದ್ದು ನೀನು?
ಸಂಕುತ.
ಹಂಗ ಮಾಡ್ರಂತೆ ತುಂಬ.
ಅಪ್ಪ, ನಾನೇನ್ ಎತ್ಕೊಲಿ ಹಂಗ? ನಾನೇನ್ ಎತ್ಲಿ?
ಬೇಡಪ್ಪ, ಬೇಡ.
ಮನೆ ಬೇಡ ಬೇಡ ಬೇಡ.
ಇಲ್ಲ, ಸ್ಪರ್ಶನ.
ಅಕ್ಕಿ ನೋಡ್ರಿ, ಬ್ಲಾಗ್ ಬ್ಲಾಗ್ ಮಾಡತ್ತಲ್ರಿ.
ನಾ ಸ್ಪರ್ಶನ ಎತ್ತೇನೆ. ಏಯ್!
ಎತ್ತ ಓ ಎತ್ತ ನೋಡೋಣ.
ಯಾರ್ ಬಾಳತನ ಎತ್ತಾರ? ನಡಕ್ ಬರ್ರಿ, ನಡಕ್ ಬರ್ರಿ.
ಹೋದ ಹೋದ.
ಅಪ್ಪಿ, ನೀ ವಿಡಿಯೋ ಮಾಡ.
ಇನ್ನೊಂದ್ಸಲ ಮಾಡೆ. ಹ, ಕಾಲಿಡ.
ಏ, ಕೈ ನಿಲ್ಕಂಗಿಲ್ ಬಿಡ್ರಿ.
ಹಾ, ನಿಂದ್ರ ನಿಂದ್ರ, ಸ್ಟ್ರೇಟ್ ನಿಂದ್ರ.
The next day.
Good morning. ಇವತ್ತಿನ ಬ್ಲಾಗ್ನ ಈಗ ಸ್ಟಾರ್ಟ್ ಮಾಡತ್ತೀನಿ. ಟೈಮ್ ನೋಡ್ರಿ ಎಷ್ಟಾಗೈತಿ, ಬರೋಬ್ಬರಿ ಹನ್ನೊಂದುವರೆ ಆಗೈತಿ. ಇಲ್ಲ, ಹನ್ನೊಂದಕ್ಕ ಹತ್ತು ನಿಮಿಷ ಉಳ್ದೈತಿ. ನಮ್ಮ ಶ್ವೇತಾ ಅವರು ಕಾಲೇಜ್ ಹೋಗ್ಯಾರ. ಸ್ಪರ್ಶ ಅವರು ಅವ್ರ ಅಜ್ಜನ್ ಕರ್ಕೊಂಡ ಹೋಮ್ವರ್ಕ್ ಹಾಕಿಸ್ಕೊಳಕ ಸ್ಕೂಲಿಗೆ ಹೋಗ್ಯಾರ. ನಮ್ಮ ಸಂಸ್ಕೃತಿ ಮಕ್ಕೊಂಡಾರ. ಇವತ್ತಿನ ಡೇದ ಒಂದು ಸ್ಪೆಷಲ್ ಅನ್‌ಬಾಕ್ಸಿಂಗ್ ಸ್ಟಾರ್ಟ್ ಆಗೋತೈತಿ. ಈಗ ಅನ್‌ಬಾಕ್ಸಿಂಗ್ ಮಮ್ಮಿ ಕೈಲೇ ಮಾಡಿಸ್ತೇನೆ. ಮಮ್ಮಿ, ಅನ್‌ಬಾಕ್ಸಿಂಗ್ ಮಾಡಕ್ ರೆಡಿ? ಹ್ಞೂ ಅರ ಅಣ್ಣ. ಹ್ಮ್ ಅಂತಾಳ ನಮ್ಮ. ಈಚೆ ಕಡೆ ಅರ ಮಕ ಮಾಡ. ಹ್ಮ್ ಓಪನ್ ಮಾಡೋದ್ನ. ಏನೈತಂತೆ ತೋರ್ಸೋಣ ಎಲ್ಲರಿಗೂ. ಬದಾಮಿ ಒಳಗೆ ರೆಡಿ ಆಗಿ ರಾಣೆಬೆನ್ನೂರ್ಗೆ ಹೋಗಿ ಮತ್ತೀಗ ತಿರ್ಗ್ಯಾಡಿ ತಿರ್ಗ್ಯಾಡಿ ಬಂದೈತಿ ನೋಡ. ಒಂದ್ ಎಂಟತ್ತು ಊರಿಗೆ ಹೋಗಿ ತಿರ್ಗ್ಯಾಡಿ ಬಂದೈತಿ. ಏನದ ಗೊತ್ತಿಲ್ಲ ನಮ್ಮ ಮಮ್ಮಿಗೆ ಏನಂತ ಹೇಳದ. ಓಪನ್ ಮಾಡೋಣ ಈಗ, ನಿಮಗೂ ತೋರಿಸ್ತೀನಿ, ಸರ್ಪ್ರೈಸ್ ಐತಿ. ಸೊ ಈಗ ಅನ್‌ಬಾಕ್ಸಿಂಗ್ ಆದ್ಮೇಲೆ ಅದು ಹೆಂಗ ರೆಡಿ ಆಗೈತೆ ಅನ್ನೋದನ್ನ ನಿಮಗೆ ತೋರಿಸ್ತೇನೆ ನಾನು.
ನೋಡ್ರಿ ನಮ್ಮವ್ವ ಒಂದ ಕಾಲ್ ಮೇಲೆ ನಿಂತು ಅನ್‌ಬಾಕ್ಸಿಂಗ್ ಮಾಡತ್ತಾಳ. ಹಂಗ್ಯಾಕೆ ಒಂದ ಕಾಲ್ ಮೇಲೆ ನಿಂತಿ ಮಮ್ಮಿ?
ಬೀಳ್ತೈತಂತಿದ್ದು.
ಬೀಳ್ತೈತಂತ. ಏ ಏ ಏ ಏ ಉಲ್ಟಾಗೈತಿ.
ಉಲ್ಟಾಗಿ
ಏಟಿದ್ದು ನೋಡೋದ್ರ ಕೈ. ನಮ್ ಸ್ಪರ್ಶನ ಎಷ್ಟು ದೊಡ್ಡ ದೊಡ್ಡ ಬಂದವ, ಆದ್ರೂ ಇಟೀಟ ಬಂದವ. ಚಿಂಟು ಚಿಂಟು. ವಾವ್, ಸೂಪರ್, ಮಸ್ತ್ ಆಗೈತಲ್ಲ ಸಂಸ್ಕೃತಿ.
ಹ್ಮ್
ನೋಡ್ರಿ ಎಷ್ಟು ಚಂದ ಆಗೈತಿ. ನಿಮಗೂ ಬೇಕಂದ್ರ ಇಲ್ಲಿ ಟೈನಿ ತ್ರೀ ಡಿ ಕಾಸ್ಟಿಂಗ್ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಐತಿ, ಅವ್ರ ಇನ್ಸ್ಟಾಗ್ರಾಮ್ I D ಐತಿ, ಕಾಂಟ್ಯಾಕ್ಟ್ ಮಾಡ್ರಿ. ಎಸ್, ಈಗ ಇದನ್ನು
ಅದ್ರ ಫೋಟೋ ದೊಡ್ಡದಿತ್ತು, ಇದು ಚುಂಟು.
ಚುಂಟು ಐತಿ ಇದ್ರದ್ದು ಫೋಟೋ ಸೈಡ್ ಮಸ್ತ್ ಬಂದೈತಿ. ಇದ್ರದ್ದು ಡಿಫ್ರೆಂಟ್ ಆಗೈತಿ. ಇದ್ರದ್ದು ವೈಟ್ ವೈಟ್ ಐತಿ, ಅದ್ರ ಬ್ಲ್ಯಾಕ್ ಬ್ಲ್ಯಾಕ್ ಐತಿ.
ಮಕ್ಕೊಂಡೈತಿ, ಅದ್ ನಕ್ಕೊಂಡೈತಿ.
ಹ್ಮ್ ಈ ಫೋಟೋನ ನಾನು ಶೂಟ್ ಮಾಡೇನಿ. ಹೆಂಗಾಗೈತೆ ಅನ್ನೋದನ್ನು ಕಮೆಂಟ್ ಮಾಡ್ರಿ. ಮತ್ತು ನಮ್ಮ ಸಂಸ್ಕೃತಿ ಕೈ ಹೆಂಗ್ ಬಂದಾವ ಅನ್ನೋದು, ಕಾಲ್ ಹೆಂಗ್ ಬಂದಾವ ಅನ್ನೋದನ್ನ ತಿಳಿಸ್ರಿಪ್ಪ.
Hi, good morning. ಇವತ್ತಿನ ಬ್ಲಾಗನ್ನು ಈಗ ಸ್ಟಾರ್ಟ್ ಮಾಡಾಕತ್ತೇನಿ. ಈ ಬ್ಲಾಗ್ ಒಳಗೆ ಸ್ಪೆಷಲ್ ಅಂದ್ರೆ ಸ್ಪೆಷಲ್ ಆಗೋದೈತಿ ನಮ್ಮ ಸಂಸ್ಕೃತಿ ಸಲುವಾಗಿ. ನಡ್ರಿ ಹೆಂಗಿತ್ತಂದ್ರ ಇವತ್ತಿನ ಡೇ ಒಳಗೆ ಏನೇನೆಲ್ಲ ಆಕೈತಿ ನೋಡೋಣಂತ. ನೋಡ್ರಿ, ಇಲ್ಲಿ ನಮ್ಮ ಸಂಸ್ಕೃತಿ ಜಳಕ ಗಿಳ್ಕ ಮಾಡ್ಕೊಂಡು ರೆಡಿಯಾಗಿ ಫ್ರೆಶ್ ಆಗಿ ಮಲ್ಕೊಂಡಾಳ. ಸೊ ಆಕಿ ಮಲ್ಕೊಂಡಿದ್ದ ನಮ್ಗೆ ಪ್ಲಸ್ ಪಾಯಿಂಟ್. ಯಾಕೆ ಏನಂತ ನಿಮ್ಗೆ ಆಮೇಲೆ ಹೇಳ್ತೇನೆ. ನೋಡ್ರಿ, ಇಲ್ಲಿ ನಮ್ಮ ಸಂಸ್ಕೃತಿದ ತ್ರೀ ಡಿ ಕಾಸ್ಟಿಂಗ್ ಮಾಡಾಕ ಇವತ್ತು ಶ್ವೇತಾ ಅವರು ಬಂದಾರ. ನಮ್ಮ ಸ್ಪರ್ಶಾಂದ ಭಾಳ ಲೇಟಾಗಿ ಮಾಡ್ಸಿದ್ವಿ, ಬಟ್ ನಮ್ಮ ಸಂಸ್ಕೃತಿದ ಒಂದು ತಿಂಗಳು ಅನ್ಕೊಡ್ದ ಮಾಡ್ಸಾತೇವಿ. ನೋಡೋಣ ಫೈನಲ್ ಲುಕ್ ಯಾವ ರೀತಿ ಬರ್ತೈತೆ ಅಂತ ಹೇಳಿ.
ಜೋ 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 ಜೋ.
ನೋಡ್ರಿ, ಅದಕ್ಕೆ ನೀರು ಮಿಕ್ಸ್ ಮಾಡಾಕ ಸ್ವಲ್ಪ ಬಿಸಿನೀರನ್ನ ಹಾಕೊಳತ್ತೇವಿ, ಇಲ್ಲಾಂದ್ರೆ ಪಾಪು ಎದ್ ಬಿಡುತ್ತೆ ಅಂತ ಹೇಳಿ. ಸ್ವಲ್ಪ ಉಗುರು ಬಿಸಿ ಇದ್ರೆ ಸಾಕಲ್ರಿ?
ಹಾ, ಸ್ವಲ್ಪ ಉಗುರು ಬೆಚ್ಚಗೆ, ಪಾಪುಗೆ ಸೆನ್ಸ್ ಆಗಬಾರ್ದು ಅಂತ ಅಷ್ಟೇ.
ಹಾಂ, ಮಿಕ್ಸ್ ಮಾಡ್ಕೊರಿ ಹಂಗಾರ. ನಾಲ್ಕಿಗೆ ತಗೋತೇನೆ.
ಅಲ್ಲ, ಮಿಕ್ಸ್ ಮಾಡಿಂದ ಟೈಮ್ ಆಗಂಗಿಲ್ರಿ.
ಹೌದ್ರಿ, ನಾ ಹಂಗಾರೆ ತೊಗೊಂಬಿಡ್ಲಿ ಆಕಿಗೆ?
ನನಗೆ ಹಾಂ, ತಗೊಂಡ್ಬಿಡ್ರಿ.
ಓಕೆ, ಸಾಕು ತಡಿ,
ಮಲ್ಗಾಳಲ್ರಿ, ನಿದ್ದೆ ಮಾಡ್ಯಾಳಲ್ಲ ನೋಡ್ರಿ.
ನೋಡ್ತೇನೆ ತಡಿ ಒಂದ್ಸಲ ಚೆಕ್ ಮಾಡಿ. ಇದು ನೋಡ್ರಿ, ನೀರು ಇಷ್ಟು ಸಾಕೇನು?
ಹಾಂ, ಸಾಕ್ರಿ, ಹೋಗ್ಬಿಡ್ತೈತಿ.
ಸಾಕಲ್ರಿ? ಹೌದ್ರಿ.
ಮತ್ತು ಮತ್ತು ಅದು ಇಂಪ್ರೆಷನ್ ಹೊರಗೆ ತೆಗೆದು ನೋಡಿನ ಗೊತ್ತಾಗೋದು. ಸೊ ಮಲಗ್ಲಿ, ಅರ್ಜೆಂಟ್ ಮಾಡೋದು ಬೇಡ, ಮಲಗ್ಲಿ ಅಕ್ಕಿ.
ಮಲಗಿಲ್ಲ ಮಲಗಿಲ್ಲ ಹಂಗಾರೆ ತಗೊಳ್ಳೋಣ.
ಮಲ್ಗಿದ ಮೇಲೆ ತಗೊಳ್ಳೋಣ.
ಇದು ಸ್ವಲ್ಪ ಕ್ಲಿಯರಾಗಿ ಕಾಲಿಡು ಅಳಿಗಾಡತ್ಲಿ ನೋಡ್ರಿ ಕಾಲು.
ಹ್ಞೂ.
ಹಾಂ, ಪರ್ಫೆಕ್ಟ್.
ನೋಡ್ರಿ, ಫಸ್ಟ್ ಕಾಲನ್ನ ಮಾಡಾತಾರ. ಒಂದ್ ಕಾಲದ ಆತ, ಈಗ ಇನ್ನೊಂದ್ ಕಾಲದ ನೋಡು. ಈಗ ಸುಮ್ ಕೊಡ್ತಾನಿಲ್ಲ. ನಡ್ದಿದಲ್ಲ ಅಲ್ಲಿ ಮೇಲೆ.
ಹಾಂ, ಆಗೈತ್ರಿ. ಅದೇನು ಮೇಲಿಂದೇನು ನನಗೆ ಒಳಗಿನ ಇಂಪ್ರೆಷನ್
ಅದ್ರೊಳಗೆ ಯಾಕೆ ನೀರು ಹಾಕಿದ್ರಿ?
ಅಂದ್ರೆ ನಂಗೆ ಮೆಜರ್ಮೆಂಟ್ ಬೇಕಲ್ರಿ.
ಹಾಂ, ನೋಡ್ರಿ, ಫೈನಲಿ ಇಷ್ಟೆಲ್ಲ ಆಗೈತಿ. ಈಗ ನೆಕ್ಸ್ಟ್ ಏನು ಮಾಡ್ತಾರೆ ನಿಮ್ಗೆ ತೋರಿಸ್ತೇನಂತ. ನೋಡ್ರಿ, ಇದು ಈಗ ಒಣಗಾಕ ಒಂದು ಟ್ವೆಂಟಿ ಮಿನಿಟ್ಸ್ ಬೇಕಾ, ವೆಯ್ಟ್ ಮಾಡೋಣ. ಫೈನಲಿ ಹೆಂಗೆ ಬಂದೈತೆ ಅಂತ.
ಹಿಂಗೆ ತಗೊಂಡು
ಹಾಂ ರೀ, ಓಪನ್ ಮಾಡಿಟ್ರಿ ಎಲ್ಲ.
ತೆಗಿಯಕ್ ಬರುತ್ತೆ ನೋಡಿ ನಿಂಗೆ.
ನಾವ ತೆಗ್ದೇವು ಲಾಸ್ಟ್ ಟೈಮ್.
ಇರ್ತಾ ಇಲ್ಲ ನೋಡೋಣ.
ಹುಟ್ಟಂಗಿಲ್ಲ, ಹಸಿ ಇರ್ತೈತಲ್ಲ.
ಹ್ಮ್ ಇಂಥ ನೋಡ್ತೇನೆ.
ತೆಗಿ ಸಾವಕಾಶ್. ನೋಡ್ರಿ, ಫಸ್ಟ್ ನಮ್ಮ ಕಾವ್ಯ ತೆಗಿಯತ್ತಾಳ. ಹೊಳಸ್ ಸೂಪರ್ ಮಾಡ್ಯಾಳ.
ಸೂಪರ್ ಮಾಡೈತೆ ಹಿಂಗೆ ಮನೆ ಮಾಡ್ತಿಲ್ಲ ಹುಡುಗರು.
ಓಕೆ,
ಆಕಿ ಸೂಪರ್ ತಗದ ಸಣ್ಣ ಹತ್ತಿ ದೊಡ್ಡ ಹತ್ತಿ ಅಂತ ತೆಗ್ದಾಳ ನೋಡೋಣ.
ಹಾಂ, ನೋಡು ನೀ ಕೈ ಹೆಂಗೆ ಮಾಡ್ಯ ಅಂತೆ.
ಓಕೆ ಮಾಡ.
ಇದು ಹಿಂಗ ಇದನ್ನ ಮಾಡಕ್ ಬರ್ತೈತಲ್ಲ ಅದ ಅದು ಹಿಂಗೆ ಕೈ ಸ್ಟ್ರೇಟ್ ಮಾಡಿದ್ರೆ ಇದು ಬರಂಗಿಲ್ಲ ಅಂತ ಹೇಳಿದ್ರಲ್ಲ, ಬರ್ತೈತ್ರಲ್ಲ
ಹೆಂಗೆ ಹೇಳ್ರಿ? ಹಾಂ, ಬರ್ತೈತೆ ಬರ್ತೈತಿ. ಅಂದ್ರೆ ಬೆರಳು ಹಿಂಗಿತ್ತಂದ್ರೆ ಏನಾಗ್ತೈತ್ರಿ, ನಮಗೆ ಫಿಕ್ಸ್ ಮಾಡಕ್ಕೆ ಹಿಂಗೆ ಸಪೋರ್ಟ್ ಸಿಗಂಗಿಲ್ಲ.
ಸ್ಟ್ರೇಟ್. ಹ್ಞೂ ಹ್ಞೂ ಇದು ಸ್ವಲ್ಪ ಬೆಂಡ್ ಐತ್ರಿ, ಐತ್ರಲ್ಲ.
ಸೊ ಕರೆಕ್ಟ್ ಐತಿ ಹಿಂಗಿದ್ರೆ ಓಕೆ.
ಚೆನ್ನಾಗಿ ಮಗಳ ಚೆನ್ನಾಗಿ
ಅವ್ರ ಕೈಯಾಗ ಕೊಡಪ್ಪ ತೆಗೆದು. ವಾವ್, ಮಸ್ತ್.
ಇದು ಚೆನ್ನಾಗಿದಲ್ಲ.
ಇದು ಬಟ್ ಹೋಗೈತೇನ್ರಿ?
ಒಂಚೂರು.
ಅದೇನು ಮಾಡಕ್ಕೆ ಬರ್ತೈತ್ರಿ?
ಹಾಂ ಹಾಂ.
ನೋಡ್ರಿ, ಈ ರೀತಿಯಾಗಿ ಬಂದವ ಫೈನಲಿ. ಇದೀಗ ಇವರೆಲ್ಲ ಪ್ಯಾಕ್ ಮಾಡ್ಕೊಂಡು ಊರಿಗೆ ತೊಗೊಂಡು ಹೋಗ್ತಾರೆ. ಒನ್ ಮಂತ್ ಆದ್ಮೇಲೆ ಕೊಡ್ತಾರೆ ನಮ್ಗೆ.
ಆಮೇಲೆ ಏನಾಯ್ತು? ಆಮೇಲೆ ಆ ಕಡೆ ಬರ್, ಆ ಕಡೆ ಬರ್ತ, ಆ ಕಡೆ ಬರ್ತ. ಏ, ಈ ಕಡೆ ಬರ್ತೈತಿ ಮತ್ತದ. ಯಾಕಡೆ ಹೋಗ್ತದ?
ಇಲ್ಲ ಐತಿ, ಇಲ್ಲ ಐತಿ, ಇಲ್ಲ ಐತಿ, ಇಲ್ಲ ಐತಿ. ಸಣ್ಣ ಮರಿ ಐತಿ, ಹೋಕೈತದ.
ಅಯ್ಯೋ, ಮರಿ ಇದ್ರು ಎಷ್ಟು ಜೋರ ಐತೆಪ್ಪ ಅದ. ಚಿಲ್ಲಕಿಲ್ಲ ಏನಾರು ಹೊದಿಸ್ಬೇಕು ಅವ್ರು. ಅಯ್ಯೋ,
ಹೋತ್ ಮತ್ ಗಿಡದ ಕೆಳಗೆ ಹೋತದ, ಅಲ್ಲಿ ಆ ಕುಂಡೆ ಕೆಳಗೆ ಹೋತ್.
ಎಲ್ಲಿ
ಕೆಳಗ್ ಹೋತ್ರಿ ಅದ.
ಬಾಗಲಾಗತ್ತನು ಮತ್ತೆ ಇಕ್ಕಿದೊಂದು
ಹೋತ.
ಹೋತಂದ್ರೆ ಇಲ್ಲ, ಅದ್ರ
ಇಲ್ಲ, ಮುಂದೆ ಕೆಳಗ ಪಡಿ ಕೆಳಗ ಹೋಗಿರ್ಬೇಕ್ರಿ ಅದು.
ಕೆಳಗೆ ಐತಲ್ರಿ, ಕಲ್ಲು ಐತಲ್ಲ ಸರ್.
ಆ ಪ- ಕಲ್ ಪಡಿ ಕೆಳಗ ಹೋಗಿರ್ಬೇಕ್ರಿ ಅಂಕಲ್ ಅದ.
ಹ್ಮ್.
ಅವು ನಿಂದ್ರಂಗಿಲ್ರಿ ಅಂಕಲ್, ಹೊಕ್ಕವ್ರಿ ಅವು. ನಮಗ ಎದುರು ಹೊಕ್ಕವ್ರಿ ಅವು, ನಾವು ಅವಕ್ಕೆ ಹೆದರ್ತೇವ್ರಿ.
ಕಾಲ್ ಇಷ್ಟೇ ಐತಿ.
ಹ್ಮ್ ಸೊ ಆಲ್ ರೈಟ್ ನೋಡ್ರಿ, ಬಂದ್ ಕೂಡ್ಲೆ ಅದನ್ನ ಇವತ್ತ ಫಿಕ್ಸ ಮಾಡಿದ್ ನಾನು.
ಹ್ಮ್, ದೊಡ್ಡದೈತಿ.
ಶ್ವೇತಾ ಬಂದ್ ಕೂಡ್ಲೆ ತೋರಿಸ್ತೇನಿ.
ಅಪ್ಪಾಜಿ, ನನ್ನ ಹಂಗ ತಿರುಗಾತೈತೆ.
ಓ ಹೌದಪ್ಪ, ಯಾಕೋ ನೆಟ್ ಬರ್ವಲ್ತ, ಅದ್ರ ಸಲುವಾಗಿ ಅದು ತಿರ್ಗಾಕತೈತಿ. ಈಗ ನೋಡ್ರಿ, ಶ್ವೇತಾ ಬಂದ್ ಕೂಡಲೇ ಸರ್ಪ್ರೈಸ್ ಅಂತ ತೋರ್ಸೋಣ. ಆಕಿಗೆ ನಾ ಹೇಳಂಗಿಲ್ಲ, ಆಕಿ ನೋಡಿಂದನ ಆಕಿದ ಎಕ್ಸ್ಪ್ರೆಷನ್ ಹೆಂಗಿರ್ತಾವಂತ ನೋಡೋಣ. ಈಗ ನೋಡ್ರಿ, ಎರಡು ಕಡೆ ಎಸ್ ಮೇಲೆ ಎಷ್ಟ್ ಚಂದ ಕಿರೀಟ ಐತಿ. ಈ ಎಕ್ಸ್ಪ್ರೆಷನ್. ಏನ್ರಿ ಮೇಡಮ್, ಕಾಲೇಜ್ ಮುಗಿಸ್ಕೊಂಡ್ ಬಂದ್ರಿ?
ಹಾ, ಮುಗೀತ್ರಿ. ಇವತ್ತು ಹಾಫ್ ಡೇ, ಸ್ಯಾಟರ್ಡೆ.
ಹ್ಮ್ ಹ್ಮ್ ಮಂಡೆಯಿಂದ ಫುಲ್ ಡೇ.
ಮಂಡೆಯಿಂದ ಫುಲ್ ಡೇ. ಹ್ಮ್
ಹ್ಮ್ ಹ್ಮ್ ನಡ್ರಿ, ಮಕ ತಕೊಂಡ್ ಬರೋರಂತ ನಡ್ರಿ.
ಫ್ರೆಶ್ ಆಗಿ ಬರ್ತೇನೆ, ಮುಖ ತಕೊಂಡು ಮತ್ತೇನು ಶೋಣ?
ನಡ್ರಿ. ಹ್ಮ್ ಬರ್ತಾ ನೋಡ್ರಿ, ಆಕಿನೂ ಪೇಂಟಿಂಗ್ ಮಾಡತ್ತ.
ಬ್ಯಾಗ್ ಹಾಕೊಂಡ್ ಬರ್ತೀನಿ.
ಹಾ,
ಬ್ಯಾಗ್.
ಆಕೆ ಕೊಡ್ತಿಲ್ಲ, ಸರ್ಪ್ರೈಸ್ ಐತಿತ್ತ.
ಶೀ ಫಾರ್ಟಿ ಟ್ರೈನಿಂಗ್ ಮಾಡ್ತೀನಿ.
ಹಾ,
ಶೀ ಫಾರ್ಟಿ ಟ್ರೈನಿಂಗ್ ಮಾಡ್ತಾರೆ.
ಶೀ ಏನ್ ಮಾಡಿಲ್ಲ ಪೊಟಿ ಟ್ರೈನ್ಯಾಗ, ಹಂಗ ಸುಮ್ಮ ಮಾಡ್ಯಾಳ.
ಹ್ಮ್.
ಡೈಪರ್ ಹಾಕಿದ್ನ್ಯಾ ಮಲ್ಕೊಲ್ ಅಂತೇಳಿ, ಅದ್ರಾಗ ಮಾಡಿದ್ಲಕ್ಕಿ.
ನಿನ್ಗೂ ಡೈಪರ್ ಅಮ್ಮ, ನಿನ್ಗೂ
ಓ,
ಈಗ
ಡೈಪರ್ ಹಾಕೋತಿ?
ಓಕೆ.
ಅವ್ರ ಅವ್ವ ಡೈಪರ್ ಹಾಕೋತಾಳೆ ಅಂತ ಕೇಳ್ತಾಳ. ಸೊ ಆಲ್ರೆಡಿ ಏನಿಲ್ಲಪ್ಪ,
ಏನ್ ಮಾಡಿರಿ? ಏನ್ ತೋರ್ಸಾಕ? ಏನೋ ತೋರ್ಸಾಕೊಂಡ್ವಿ.
ಏನ್ ತೋರಿಸ್.
ಅಯ್ಯ, ಸಂಸ್ಕೃತಿ ಮಾತ್ರ.
ಹಾ.
ಅಪ್ಪಾಜಿ, ಅಪ್ಪಾಜಿ,
ಏ, ಏನ್ ಇಟ್ಟದ ಕೈಕಾಲ?
ಆ
ಸಂಸ್ಕೃತಿ ಕೈಕಾಲು ಏಟಿಟ್ಟದ ಒಂದೇ.
ಹಾ, ಅದ ನಾನು.
ಅದನ್ನ ನೋಡಿದ ಕೂಡಲೇ ಇದನ್ನ ನೋಡಿದ ಕೂಡಲೇ ಭಾಳ ಡಿಫ್ರೆನ್ಸ್ ಐತಿ.
ಈಕೆ ದೊಡ್ಡಾಕಿ ಅಕ್ಕಂದ ಮತ್ತಿದ ತಂಗಿದ, ಅಕ್ಕ ತಂಗಿದ ಅಂತ ಗುರ್ತಾಗ್ಬೇಕ್ ಬೇಡ.
ಸಣ್ಣ ತಂಗಿದು ಕೈ ಕಾಲು ಬಂತ. ಈಗ ಒಂಚೂರು ದೊಡ್ಡದಾಗೈತಿ ಈಗ, ಅವಾಗ ಇಷ್ಟ ಐತ್ ನೋಡ್ರಿ. ಅಲ್ಲ,
ಹ್ಮ್ ಒಂದ್ ತಿಂಗಳದ ಹಾಕಿದ್ಲೇನ ಆಕೆ ಮಾಡಿದಾಗ?
ನಂದು ದಪ್ಪ ಬಂದೈತಿ ಅಮ್ಮ.
ಕರೆಕ್ಟ್ ಒಂದ್ ತಿಂಗಳು.
ಆಕ್ಚುಲಿ ಒಂದ್ ತಿಂಗಳನ್ಯಾಗ ಮಾಡಿಸ್ಬೇಕದ್ನ.
ಹ್ಮ್.
ಅಮ್ಮ, ನಂದು ದೊಡ್ಡದೈತಿ ತಂಗಿ.
ಓ, ದೊಡ್ಡ ನೀ ದೊಡ್ಡಕ್ಕಿದ್ಯಲ್ಲ.
ನೀ ದೊಡ್ಡಾಕಿದಿ ಅಂತೇಳಿ ನೀನ್ ದೊಡ್ಡದು,
ತಂಗಿ,
ಒಂದ್ ಸೂಪರ್ ಮಾಡೈತಿ.
ಆಕೆ ಸಣ್ಣ ಆಕೆದಾಳ ಅಂತ ಆಕೆ ಸಣ್ಣದು.
ಸೂಪರ್ ಹೆಂಗ್ ಮಾಡ್ಯಾವ ನೋಡ್ರಿ.
ಹ್ಮ್
ಒಂದ್ ಸೂಪರ್ ಮಾಡ್ಯಾಳ, ಒಂದ್ ಪೂರಾ ಕೈ ಹಿಂಗ್.
ಒಂದು ಪಾಪರ್ ಮಾಡ್ಯಾಳ.
ನಮ್ ಸ್ಪರ್ಶ ಎರಡು ಹಿಂಗ್ ಮಾಡ್ಯಾಳ.
ಹ್ಮ್
ಚಂದ ಮಾಡಿಯಪ್ಪಿ ನೀನ, ಮಸ್ತ್ ಕಾಣತೈತೆ.
ನಾ ಹೆಂಗ್ ಮಾಡೋಣ?
ಹ್ಮ್
ಅದ ಕಾಂಬಿನೇಷನ್ ಚಂದ ಆಗೈತೆ.
ಮತ್ತೇನು ಡಿಫ್ರೆನ್ಸ್, ಮತ್ತೇನು ಹೊಸದ ಅನ್ಸತೈತಿ?
ಸೆಂಟರ್ ನಮ್ದು ಫೋಟೋ ಹಾಕಿ family.
ಹ್ಮ್ ನಂದು, ಪಪ್ಪಂದು, ಮಮ್ಮಿದು ಮತ್ತ ಶ್ವೇತಾ ಅವ್ರದ್ದು
ದುಡ್ಡು ಮಾಡೋಣ. ಅಮ್ಮ,
ಹ್ಮ್.
ಫೋಟೋ. ಸೊ ಹೆಂಗ ಅನ್ಸತೈತೆ ಅನ್ನೋದನ್ನ
ಅಮ್ಮ,
ಭಾರಿ ಕಾಣತೈತೆ.
ಕಮೆಂಟ್ ಮಾಡಿ ತಿಳಿಸ್ರಿ.
ನಾ ಅನ್ಕೊಂಡೆ ಅಲ್ಲಿ ಬಂದ್ ಕೂಡ್ಲೆ ಓಪ
ಅಮ್ಮ,
ಹಾ,
ಚೇಂಜಸ್ ಅನ್ನಿಸ್ತು. ಗೊತ್ತಿತ್ತು ಏನೋ ನೀವು ಹಿಂಗ್ ಬಂದ್ ಕೂಡ್ಲೆ ಕ್ಯಾಮ್ರಾ ಹಿಡ್ತೀರ ಅಂದ್ರೆ ಏನ್ರ ಐತೆ ಅಂತ.
ಅಮ್ಮ, ಅಮ್ಮ, ನನ್ನ ಹೆಸರು ಇಟ್ಟಿದ್ ನೋಡು.
ಓಕೆ ನಡ್ರಿ, ಪಟ್ಟಂತ ಊಟ ಮಾಡೋಣ ಬರ್ರಿ, ನಮಗೂ ಹಸ್ವಾಗೈತಿ.
ಹೌದಪ್ಪ, ನಿಮ್ ಮುಖ ಅಷ್ಟು ತಕೊಂಬಂದ್ಬಿಡ್ತೇನೆ.
ಹ್ಮ್ ನಡ್ರಿ. ಬುಕ್ ಒಳಗೆ ಪೇಂಟಿಂಗ್ ಮಾಡವ ಅಂತಂದ್ರೆ ಬುಕ್ ತುಂಬೆ ತನ್ನೋರ್ಗತೆ ಕೈ ಮೇಲೆ ಪೇಂಟಿಂಗ್ ಮಾಡ್ಕೋತೈತಿ ನೋಡ್ರಿ ನೋಡ್ರಿ.
ಏ ಸೋನು,
ವಾಹ್, ಕ್ಯಾ ಬಾತೆ! ಪುಷ್ಪ ನಮ್ದೇ ಬ್ರ್ಯಾಂಡು.
ಪುಷ್ಪ ಅನ್ಕೂಡ್ಲೆ ತಿರುಗಿಸಿ ಹೊಡಿತಾಳ. ನಡಿ ಸಾಕ್ ಬಾ. ಪುಷ್ಪಕ್ಕೆ ಪುಷ್ಪಕ್ಕ.
ಬರ್ರಿ ಹೋಗೋಣ, ಊಟ ಮಾಡೋಣ.
ಹ್ಮ್ ಅಪ್ಪು ಕೈ ತೋರ್ಸ, ಕೈ ತೋರ್ಸ, ಹಿಂಗ ಹಿಂಗ್ ತೋರ್ಸ ಹಿಂಗ.
The next day.
Time ನೋಡ್ರಿ ಬರೋಬ್ಬರಿ ಏಳುವರೆ ಆಗೈತಿ. ನಮ್ಮ ವೈನಿಯವ್ರು ಏನ್ ಮಾಡತ್ತಾರ ಇಲ್ಲಿ? ಏನ್ ಮಾಡತ್ತಾರಿ ವೈನಿ?
ಒಂಟಿ.
ಹೊಂಟ್ರಿ ಇಷ್ಟೋ ಮಟ್ಟ ರೊಟ್ಟಿ ಉಬ್ಬಿಸಿದ್ರ ಈಗ ಒಂಟ್ ನಿಂತ್ರ ಇಲ್ಲೇ ಬಟಾಟಿ ನೆನಿ ಇಟ್ಟಾರ.
ಪಾವ್ ಬಜ್ಜಿ.
ಪಾವ್ ಭಾಜಿ, ಪಾವ್ ಭಾಜಿ ಪ್ಲಸ್ ರೊಟ್ಟಿ ಏನ್ರಿ ಮತ್ತೆ? ಆ ಪಾವ್ ಭಾಜಿ,
ಪಾವ್ ಬಜ್ಜಿ. ಪಾವ್ ಬಜ್ಜಿ ಬೇರೆ, ರೊಟ್ಟಿ ಬೇರೆ.
ಪಾವ್ ಭಾಜಿ ಬೇರೆ ರೊಟ್ಟಿ ಬೇರೆ. ಅಕ್ಕಾರ ಹೊಂಟ್ರ ತಂಗಿಯಾರ ಬರತ್ತಾರ. ನಮಸ್ಕಾರ ರೀ.
ನಮಸ್ಕಾರ ರೀ.
ನೀವೇನ್ ಮಾಡಾಕತ್ತೀರಿ
ಈಗ ಚಾ ಕುಡ್ದು ರೊಟ್ಟಿ ಮಾಡ್ತೇನೆ.
ಈಗ? ಓ ಅಂದ್ರ ಹಾಫ್ ರೊಟ್ಟಿ ನೀವು, ಹಾಫ್ ರೊಟ್ಟಿ ನಿಮ್ಮ ಅಕ್ಕಾರನ?
ಅಂದ್ರೆ ಈಗ ಟೈಮ್ ಹತ್ಲಾಕ ಈಗ.
ಓಕೆ ಹಿಂಗೇನ? Okay, so fifty fifty work ಅನ್ನ ಇಬ್ರು ಹಂಚ್ಕೊಂಡ್ ಮಾಡ್ತಾರ ನೀವು. Very good, very good.
ಚಾ ಕುಡಿತೀರಿ ನೀವು?
ನಾವು ಚಾ ಕುಡಿಯಂಗಿಲ್ರಿ, ನಿಮಗ್ ಗುರ್ತಿದ್ದಿದ್ ವಿಷಯ ಐತಿ. ನಮಗ ಇದ್ರ ಕಾಡೆ ಕೊಡ್ರಿ.
ಆಯ್ತು ಬಿಸಿ
ಮೇಘಾ ಮೇಡಮ್ ನಮಸ್ಕಾರ ರೀ.
ನಮಸ್ಕಾರ ರೀ.
ಏನ್ ಮಾಡತ್ತೀರಿ ನೀವು?
ನಾವು ಬೆಳ್ಳುಳ್ಳಿ ಸುಲತ್ತೀವಿ.
ಏನ್ ಸುಲಾತ್ರಿ?
ಬೆಳ್ಳುಳ್ಳಿ ಬೆಳ್ಳುಳ್ಳಿ.
ಆ ಬೆಳ್ಳುಳ್ಳಿ, ಹಾ ಬರಬರ್ ಬರ್ತೈತಿ. ಸ್ಟಾರ್ಟಿಂಗ್ ಲಘು ಬರ್ಲಿಲ್ಲ. So all right, very good morning. ಇವತ್ತಿನ ವ್ಲಾಗ್ನ ಈಗ ಸ್ಟಾರ್ಟ್ ಮಾಡತ್ತೀವಿ. ಬರ್ರಿ ಹೆಂಗಿತ್ತಂದ್ರೆ ಇವತ್ತಿನ ಡೇನ್ಯಾಗ ಏನೇನೆಲ್ಲ ಆಕೈತಿ ನೋಡೋಣ ಅಂತ.
ನೋಡೋಣ.
ಇಲ್ಲಿ ನೋಡ್ರಿ, ಇಲ್ಲೇ ಡಿಸ್ಟರ್ಬ್ ಆಗತ್ತಂತ ನನ್ನ ಮಗಳಿಗೆ. ಏನ್ ಮಾಡತ್ತಿ ಸ್ಪರ್ಶು?
ಪೇಪರ್ ಓದಾಕ.
ಓ ಮೈ ಗಾಡ್, ಪೇಪರ್ ಓದಾಕತ್ತಾಳ. ಅವ್ರ ತಂಗಿ ಡಿಸ್ಟರ್ಬ್ ಮಾಡಾಕತ್ತಾಳ. ನಮ್ಮ ಆಟೋ ರಾಜ ಶಂಕರ್ ನಾಗ್ ಅವ್ರ ಗತೆ ನಮ್ಮ ಸ್ಪರ್ಶ ನೋಡ್ರಿ.
ಬದಾಮಿಗೆ ಹೋಗಿ
ಹಾ
ಅನ್ನಪೂರ್ಣೇಶ್ವರ ಗುಡಿಗೆ ಹೋಗಿ ಬಂದು ಫಂಕ್ಷನ್ ಹೋಗೋದೈತಿ.
ಹಾ ಎಂತ ಕಾಳು ಮರಿ ಬದ್ಮಾಸ್ ಐತ್ ನೋಡ್ರಿ ಅದು. ಎಂತ ಕಾಳು ಮರಿ ಬದ್ಮಾಸ್ ಐತ್ ನೋಡ್ರಿ. ಇದು ಬದ್ಮಾಸ್ ಅಂದ್ರೆ ಇದು ಅದಕ್ಕೂ ಡಬಲ್ ಐತಿ, ಇದು ಡಬಲ್ ಐತಿ ಇದು. ಡೊಂಗಾಡಿ, ಆ ಡೊಂಗಾಡಿ ಮಮ್ಮನಿ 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 ಮಮ್ಮನಿ.
ಅಪ್ಪಾಜಿ,
ಓ ಮನಿ ಏನದ ಕಾಣಿಸಲ್ತ?
ಗ್ರೀನ್ ಕಲರ್ ಡಿಸ್ಕ್ಯಾ ಮಾಡೋದು.
ಡೀನ್ ಕಲ ಡಿಸ್ಕ್ಯಾವ್ ಮಾಡೋದು ಮಾ ಡಿಸ್ಕ್ಯಾವ್ ಮಾಡಿ ಡಿಸ್ಕ್ಯಾವ್
ನಮ್ಮ ತಲೆ ಬರ್ತಾತೀನಿ.
ನೋಡ್ರಿ. ಅವ್ರ ಅಜ್ಜಾಗ ತಲೆ ಬಾಚಾತಾಳ ಅಂತ ನನಗ್ ಕರ್ದ ಕರ್ಯಾತಾಳ ಹಂಗ, ಅಪ್ಪಾಜಿ ವಿಡಿಯೋ ತಗೋಬಾ, ಅಪ್ಪಾಜಿ ವಿಡಿಯೋ ತಗೋಬಾ ಅಂತ. ಕಾಡೆ ಕುಡಿಯಾಕ್ ಬಿಡುವಾಳ ನನ್ನ.
ನಾನು ನಾನು ಬರ್ತೀನಿ, ನಾನು ಬರ್ತೀನಿ, ನಾನು ಬರ್ತೀನಿ, ನಾನು ಬರ್ತೀನಿ.
ನೋಡ್ರಿ ಇಲ್ಲಿ ನಮ್ ಗುಮ್ಮಾನಿಗೆ ಕುಂಡ್ರಸ್ಬೇಕಂತ. ಹಾ
ಕುಂದ್ರಿಸಿದ್ರೆ ಸುಮ್ಮಿರ್ತಾಳ ಆಕಿ.
ಆದ್ರೆ ಈಗ ಆಕಿನ ಅಳಸ್ಬೇಕಾಗೈತ್ ನಮಗ.
ಹ್ಮ್
ಆಕಿ ವರ್ರ ಅಂತ ಒದರಿದ್ರ ನಮಗ ಈಗ ವಿಡಿಯೋ ಮಾಡೋದೈತಿ.
ಹೌದು,
ಸೊ ನೋಡ್ರಿ ನಮ್ ಸಂಸ್ಕೃತಿ ಈಗ ಎಷ್ಟು ತಿಂಗಳೈತಿ ಆಕಿಗೆ?
ಐದ್ ತಿಂಗಳು
ಹಾ, ಐದ್ ತಿಂಗಳನ್ಯಾಗ ಆಕಿನ ಕಡೆಯಿಂದ ನಾವು ಆಕ್ಟಿಂಗ್ ಮಾಡ್ಸಕತ್ತೇವಿ. ಆ ಆಕ್ಟಿಂಗ್ ಏನಪ್ಪಾ ಅಂತಂದ್ರ ಆಕಿನ ಅಳಸೋದು, ಬಡದ್ ಅಳಸೋರ್ ನಾವೀಗ ಆಕಿನ. ಬಡದ ಅಳಸಂಗಿಲ್ಲ, ತಾನ ಅಳತಾಳ.
ಬಡಿದ್ ಬೇಡ, ಆಕಿನ್ ಮನ್ಗಸ್ರಿ ತಾನ.
ಸೊ ಆಲ್ ರೈಟ್, ಪಟ್ ಪಟ್ ಈಗ ಒಂದು ಶೂಟ್ ಮಾಡ್ಕೊಳ್ಳೋದೈತಿ, ಮತ್ತೊಂದ್ಸಲ ಹೊರಗ್ ಶೂಟಿಗೆ ಹೋಗೋದೈತಿ ಇವತ್ತು ಸ್ವಲ್ಪ.
ಸಂಡೇ ಎಲ್ಲ ಹಿಂಗಾಗಿ ಎಲ್ಲ ಕೆಲಸ ಇವತ್ತೇ ಇರ್ತಾವ.
ಹಾ ಚಲೋ ಆತ.
ಹಾ, ಸಂಡೇ
ಹಿಂಗ ಬಿಸಿ ಇರೋನ್. ಏ ಬಿತ್ತು ಗೊಳವ, ಸಾವಕಾಶ ಹೊಳತ ಗೊಳಕ ಗೊಳಕ ಖುಷಿಮಾ ಮಮ್ಮಿ.
ಸೊಗಾಶ ಹೊಳ್ತಾರ. ಅವು ಸರಿ. ಏ ಹಿಡಿಬೇಡ ಹಿಡಿಬೇಡ, ಹೋಗೈತ್ ಬಿಡದ.
ಹಾ ಹಾ ಆ
ಏ ಬಕೆಟ್ ಬಕೆಟ್ ಡಬ್ಬ ಹಾಕ್ರಿ.
ಯಾರ
ಆಕಿ ಹುಡುಗಿ ಕುದ್ರಿ ಅಂತ
ಹಾ
ಇಲ್ಲಿ ನೋಡ್ರಿ, ಇಲ್ಲೇ ಬಕೆಟ್ ಡಬ್ಬ ಹಾಕ್ರಿ, ಅದ್ರೊಳಗೆ ಹೋಗ್ತಿ.
ಹಾ ಹಾ
ಆ ಪುಟ್ಟಿ ಇಲ್ಲ, ಪುಟ್ಟಿ ಡಬ್ಬ ಹಾಕ್ರಿ.
ಹಾಕ್ತೇನೆ
ನಾಗರಾವ್ ಏನ್ ನೋಡ್ ಮತ್ತ.
ಅಲ್ಲೋಪ, ಸಾದಾ ಹಾವು ಐತದ, ಯಾಕಷ್ಟು ಹೆದರ್ತೀರಿ?
ಇಲ್ಲ ಹೆಂಗ್ ಬಂದಿತ್ತದ ಶೋನು? ಅಲ್ಲೇ ಒಳಗಿರ, ದೊಡ್ಡದೈತ್ರಿ ಅದ.
ಸಾಣದೈತ್ರಿಪ್ಪ, ಇಲ್ಲೇ ಐತಿ.
ಇಲ್ಲೇ ಐತ್ರಿ, ಬಾಗಲ್ದಾಗ ಐತ್ರಿ.
ಮ್ಯಾಲ್ ಬರ, ಮ್ಯಾಲ್ ಬರ, ಸಮಾಧಾನ.
ಅಪ್ಪು ಇಲ್ಲೇ ಅದೀನಿ, ಇಲ್ಲೇ ಅದೀನಿ ಶೋನು. ಬ್ಯಾಡ, ಹಾವು ಐತಿ ಇಲ್ಲೇ. ಏ ಶೋನು, ಇಲ್ಲೇ ಅದೀನಿ.
ತೈ ತೈ ತೈ, ಬೆಳಗ್ತಾ ಬೆಳಗ್ತಾ. ಒಂದ ನಿಮಿಷ ಡಿಸ್ಟರ್ಬ್ ಮಾಡ್ಬೇಡ್ರಿ. ಅಲ್ಲಿ ಐತೆ, ಅದನ್ನ ನೋಡಾಕತ್ತೇನ, ಅದು ಎಲ್ಲಿ ಹೋಕೈತ್ ನೋಡ್ತೇನೆ ಫಸ್ಟ್.
ಚೀಲದಾಗ ಹಾಕ್ಬಿಡು ನಾನ.
ನೋಡ್ರಿಪ್ಪ, ಇಲ್ಲಿ ಹಾವು ಬಂದೈತಿ, ನಿನ್ನಿಂದ ಅಡ್ಡಾಡತೈತಿ ಅದ ಅದ.
ಅದ ನೀನು ಅಲ್ಲೇ ಬಂದ್ ನಿಂತು ಗುಂಡೇದಂತೆಕ.
ಇದನ್ನ ಹೆಂಗ್ ಮಾಡ್ಲೀಗ?
ಈ ಕಡೆ ಹೊಂಟೈತಿ ಬಾಂಡೆ ತೊಳೆಯಲ್ಲೇ.
ಹ್ಮ್, ಮತ್ತ
ಆಚೆ ಕಡೆ ಮ್ಯಾಟ್ ಸರ್ಸಾಡಿದ್ನೆಲ್ಲ ಹೋತದ, ಅತ್ತ ಹೋಗಿ ಸುಮ್ಮ ಕೂತೈತಿ ಅದ.
ಕಾಣಿಸುದಿಲ್ಲ.
ಏಯ್, ಅದ್ನೇನ್ ತಿಂತೀಯೇನ?
ಶೂಸ್ ಕೊಡ್ಲೇನ್ರಿ ನಿಮ್ಗೆ?
चालतोय फार ते.
ಬೇಡ ಬೇಡ.
सेम हेच सापाचा फोन आलाय आता.
ಹಾ ಹಾ ಹಾ, ಹೇ ಧಾಮಿನ್ ನವ್ಯತೈ.
नाही नाही, विरुळा म्हणतात सगळ्यात रागीट साप ते.
ಹಾ होय.
चावतंय लई, खरं विषारी नाही.
हा, अच्छा अच्छा अच्छा. ಕಡಿತೈತ ಅಂತ ಶ್ವೇತಾ, ಖರೆ ವಿಷ ಇರಂಗಿಲ್ಲ ಅಂತ ಹಾವಿಗೆ.
ಯಾವ್ದಿಲ್ಲ ನಾವು
जरासं मला हे हेच तोंड बांधायला एक काय तर कट कट्टा केंद्र
ಇಲ್ಲೇ ಐತ್ ನೋಡ್ ಕೊಡ್.
ಕಟ್ಟಾಕ್ ಕೊಡ್ ಮಮ್ಮಿ ಅವ್ರಿಗೆ ಏನ್ರ ಹಗ್ಗ ಅದು. ಕುಟ್ಲ ಸಾಫ್ ಮಾಡ್ಲಾ ತಾಯಿ?
ಪೈಪಿಂಗ್ ತಗೊಂಡ್
वेरुळा म्हणतात त्याला.
ವೇದೋಳ ಕನ್ನಡ
वेरुळा वेरुळा कन्नडामध्ये मला माहित नाही हो त्याचं नाव.
ಮಾಹಿತ್ नाही. ವೇರೋಳ ಅಂತ ನೋಡ್ರಿ ಹಾವಿನ ಹೆಸರು.
तिकडं आणि पळून जायला नको बाहेर.
ಇದಿರ್ಲಿ.
हा इधर रोज येतो.
ತಾಯಿ ಶ್ವೇತಾ, ನಾ ಹಿಡ್ಕೋತೇನೆ ತಾಯಿ.
ಅಲ್ಲ, ನೀವು ಶೂಸ್ ಎಲ್ಲ ಹಾಕೊಂಡ್ ನಿಂದ್ರಿ.
ನನಗೇನ್ ಮಾಡಂಗಿಲ್ಲ ಅದು, ಅವ್ರು ಅದಾರಲ್ಲ.
मी व्हिडिओ बनवतो थांबा एक मिनिट. अन्नपूर्णेश्वरी नगर येतं ना,
ಥರ್ಡ್ ಕ್ರಾಸ್
ಹಾ, ಥರ್ಡ್ ಕ್ರಾಸ್
घेऊ तुम्हाला.
चालतंय. आम्ही सोशल मीडिया इन्फ्लुएन्सर्स आहे.
अन्नपूर्णेश्वरी नगर थर्ड क्रॉस येतोय आणि इथं साप आलाय. कोणाला दिसला सर साप?
साप समोरच्या एका मुलगीला दिसलं ताई, आणि मी आनंदादाला फोन केलो, तरपर्यंत मी सगळे खालती येऊन बघितलो तर तिकडे होतं, तिकडनं इकडेपर्यंत हाणून ठेवलंय त्याला.
ओके. हा, तर इथं बघू शकता साप आहे. एक मिनिट,
ಬ್ಲಾಕ್ ತಗೋರಿ.
ಬ್ಲಾಗ್ ತಗೊಳತ್ತಾನೆ ನೋಡ್ರಿ, ಅವರು ವ್ಲಾಗ್ ಮಾಡ್ಕೊಳತ್ತಾರ ಸಿಸ್ಟರ್.
बघू शकता इथं आहे. आणि हा ना वेरुळ जातीचा साप आहे मित्रांनो, कधीही पळू शकतोय. पकडूया त्याला लगेच.
ಬಾಳ್ ಸಿಟ್ಟ ಹಾವು ಅಂತದ.
ठीक आहे, ठीक आहे सर, पळू शकता इथे इकडं आणि पळायला नको.
ಪಕ್ ಪಳू शकते काय?
जरासं मला दाखवा इकडं, तुम्ही इकडं दाखवा.
ಗೇಟ್ ತೆಗಿಯಪ್ಪಿ ಅದನ್ನ.
गेट काढू काय ताई?
हा गेट इकडं काढा.
ಗೇಟ್ ತೆಗಿ.
ಸ್ವಲ್ಪ ದಯ ಬಾ ಶ್ವೇತಾ.
इकडं होतंय कसं होतंय?
नाही थांबा, काढतो थांबा. ತೆಗಿಯಕ್ ಬರ್ತೈತಿ ಶ್ವೇತಾ, ಗೇಟ್ ತೆಗಿ ಬಲ್ಲೆ ಹುಚ್ಚ.
गेटच्या पुढे जायला नको म्हणून.
ಗಾಡಿ ತೆಗಿಬೇಕಲ್ಲ ಅಲ್ಲಿ ಫಸ್ಟ್.
ಗೇಟ್ ತೆಗಿ, ಅಷ್ಟು ಜಾಗ ಆಕೈತಿ. ಇದನ್ ತೆಗಿ ಫಸ್ಟ್, ಜಾಗ ಆಕೈತಿ, ಅದು ಓಡಿ ಹೋಕೈತಿ.
हा हा,
ಸಾಕಿಷ್ಟ.
ಸಾಕ್ ಸಾಕಾಳ.
गाडी आहे काय?
ಅಜೂನ್ ಕಾಡು ಕಾಯ್ತಿ ಶ್ವೇತಾ, ಸ್ವಲ್ಪ ಸೈಕಲ್ ತಗೋದ್ನ.
सायकल सायकल एक घ्या घ्या हो.
घ्या लवकर.
ತೋ ತೋ ಪಟ್ ಅಂತ ಹಿಡ್ಕೋ ಹಿಡ್ಕೋ.
आणि काय नाही आहे ना तिथं?
ಕಾಯಿನ ಐತಿ, ಕಾಯಿನ ಐತಿ.
घ्या की तिकडं. घ्या, साप येत नाही, घ्या.
ಏನು ಮಾಡಂಗಿಲ್ಲ ಅದು.
घ्या घ्या, म्हणून घ्या. दोन आहे सायकल. अय्यो. ठीक आहे, घ्या सर, इकडे या.
ಹಾ ತೈ, ಹಾ ತೈ, ಹಲೋ.
इथे या. बघू शकता असा. आणि मी असं मुदाम पिशवीने कव्हर केलंय कारण फार चावतोय हा साप.
ಹಾ
आणि आता पकडूया. बघू शकता आता त्याचं हरकते सुरू सुरू करेल तो.
ನೋಡ್ರಿ ಎಷ್ಟು ಈಸಿಲಿ ಹಿಡಿದ್ರ ಅವ್ರು. ವಾವ್, ಸೋ ಸ್ವೀಟ್.
ಕಡೆ ಹೆಂಗ್ ಮಾಡತೈತ್ ನೋಡ್ರಿ ಇದು.
कसं चावालाय. वेरूळ जातीचा साप आहे मित्रांनो. बिनविषारी जरी असला तरी चावतोय फार.
ನೋಡ್ರಿ, ಅದಕ್ಕ ವಿಷ ಇರಂಗಿಲ್ಲ ಅಂತ, ಆದ್ರೂ ಭಾಳ ಕೆಟ್ಟ.
बेडूक खायला वगैरे हा साप येतोय.
ಸಿಟ್ಟ
हे बघा, असं चावालाय, फार चावतोय.
ಕೈ ಹೆಂಗ್ ಮಾಡತೈತ್ ನೋಡ್ರಿ. ಸೋನು, ಆ ಕಡೆ ನಡಿಯಪ್ಪು.
ಹೌದ್ರಿ.
बापी असं मी त्याला पकडलंय, फार चावतोय.
ವಾವ್,
ಏ ಚೌಕಾಶಿ ತಲೆ ಬಿಡುತ್ತೈತೆ.
वेरूळ जातीचा साप आहे मित्रांनो आणि बिनविषारी असतोय, त्याच्यापासून काही
ನೋಡ.
ಹೆಂಗ್
धोका नाही, पण चावतोय फार. देशातला सगळ्यात रगीट साप याला म्हणतात. आणि बेडूक वगैरे खायला आपल्या आजूबाजूला येतोय जास्त प्रमाणात.
ಸೋನು ನೋಡಲ್ಲೇ
या सापाचे आम्हाला आता कॉल यायले आणि बघू शकता कसं तोंड आवासून म्हणजे आ करून असं चावायला येतोय.
ಹೆಂಗಿರ್ತಾರ ಅವ್ರ?
अजून एक कॉल आलाय, त्यामुळे तिकडे सुद्धा जायचं आहे. गडबड फार आहे. आपण याला तर सरळ बंद करूया. व्हिडिओ आवडल्यास लाईक करा, शेअर करा, कमेंट.
ಲೈಕ್ ಕरा, ಶೇರ್ करा आणि सबस्क्राईब करा आणि ताईला फॉलो करा.
ಹಿಂಗ್ ಹಿಡ್ಕೊಂಡಾರ ಅವ್ರ. ಒಳಗ್ ಹಾಕಿದ್ರ ನೋಡ್ರಿ ಅದನ್ನ.
मुगे ಹೋತ ಒಳಗ.
बांधायचं
ಈ ಕಡೆ ಈ ಕಡೆ ಐತೆ, ಈ ಕಡೆ ಸರ್ घेऊन थांबलोय मी.
ಎಷ್ಟ್ ಈಸಿಯಾಗಿ ಹಿಡಿದ್ರ ನೋಡವ್ರ.
ಟೆಕ್ನಿಕ್ ಇರ್ತಾವ.
ಹಾ.
नाही माहिती आहे ना त्याच्याविषयी.
ಹಾ, ನಮ್ ಪ್ರಿಯಾ ಸೌಡಿ ಅವ್ರ ಇದ್ರು ಹಿಂಗ ಹಿಡಿದ್ ಬಿಡ್ತಿದ್ರ ಅದ್ನ.
ಹ್ಮ್.
प्रिया सवडी आमचा फ्रेंड.
ಅವ್ರು ನಮಗೂ ಫ್ರೆಂಡ್ ರೀ.
हो,
ಹಾ ರೀ,
प्रिया, प्रीती, ಅವ್ರದ್ದಪ್ಪ, family ಸಕ.
ಹಾ ರೀ, ಹೌದ್ರಿ. ಅವ್ರ್.
<laughs>
ಜೀವನದಾಗ ಪ್ರತಿಯೊಂದು ನೆಟ್ಟಗ ಹೊಂಟೈತಂದಾಗ ಒಂದ್ ಏನರ ತ್ರಾಸ ಇರಾಕ ಬೇಕು ನೋಡ್ರಿ. ಹಂಗ ನಮ್ಮ ಸ್ಪರ್ಶಾಗ ಯಾವಾಗ ಆರಾಮ ಆಕೇತೋ ಏನೋ ಅನ್ಕೊಂತ ನಾವಂತ್ರು ಆಕಿದ ಚಿಂತಿ ಒಳಗ ಅದೇವಿ. ಪಾಪ ಆಕಿಗೆ ಹೊಳ್ಳ ಮಳ ಹೊಳ್ಳ ಮಳ ಜ್ವರ ಬರತೈತಿ. ಆಮೇಲೆ ಡಾಕ್ಟರ್ ಕಡೆ ಕರ್ಕೊಂಡು ಹೋದ್ವಿ. ಸೊ ಡಾಕ್ಟರ್ ಹೇಳಿದ್ರು, ಇಲ್ಲ ಆಕಿಗೆ ಥ್ರೋಟ್ ಇನ್ಫೆಕ್ಷನ್ ಆಗತೈತಿ, ಅದ್ರ ಸಲುವಾಗಿ ಆಕಿಗೆ ಏನ್ ಮಾಡ್ರಪ್ಪ ಅಂತಂದ್ರ ಡೈಲಿ ಬೆಳಿಗ್ಗೆ ಬಿಸಿ ನೀರೊಳಗ ಉಪ್ಪು ಹಾಕಿ ಆಕಿಗೆ ಮುಕ್ಕುಳ್ಸಾಕ್ ಕೊಡ್ರಿ, ಅಂದ್ರ ಗಾರ್ಗ್ಲಿಂಗ್ ಮಾಡಕ್ ಕೊಡ್ರಿ ಅಂತ ಹೇಳಿದಾರೆ. ಅದರಿಂದ ಆಕಿಗೆ ಥ್ರೋಟ್ ಇನ್ಫೆಕ್ಷನ್ ಕಡಿಮೆ ಆಕೈತಿ. ಆಮೇಲೆ ಥ್ರೋಟ್ ಇನ್ಫೆಕ್ಷನ್ ಇಂದನ ಆಕಿಗೆ ಕಂಟಿನ್ಯೂಯಸ್ ಆಗಿ ಜ್ವರ ಬರತೈತಿ ಅಂತ ಹೇಳ್ಯಾರ. ಅದಾತು, ನಿನ್ನೆ ಬಂದ ಹಾವ ಮತ್ತ ವಾಪಸ್ ಇವತ್ತು ಸಂಜಿಕ್ ಬಂದಿತ್ತು ನೋಡಿದ್ರಿ. ಆನಂದ ಚಿಟ್ಟಿ ಅನ್ನೋರಿಗೆ ಫೋನ್ ಮಾಡಿದ್ವಿ, ಅವ್ರು belagav ನಾಗ ಸ್ನೇಕ್ ಕ್ಯಾಚರ್ ಅದಾರ. ಆಮೇಲೆ ಅವ್ರ ಮಿಸ್ಸಸ್ ನಂಬರ್ ಕೊಟ್ರು ನಮಗ. ಹಿಂಗಾಗಿ ಅವ್ರು ಬಂದು ಹಾವನ್ನ ರೆಸ್ಕ್ಯೂ ಮಾಡ್ಕೊಂಡು ಹೋದ್ರು. ನೋಡಿದ್ರಿ ಇವತ್ತಿನ ವ್ಲಾಗ್ನಾಗ ಏನೇನೆಲ್ಲ ಆತಂತೇಳಿ. ಮತ್ತೊಂದು ಇಂಥದ ಡಿಫ್ರೆಂಟ್ ಆಗಿರೋ ವ್ಲಾಗ್ ಒಳಗ ಸಿಗುನಂತ. ಜಗಜ್ಯೋತಿ ಶಿವಶ್ರೀ ಸಿದ್ಧಾರೂಢ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ.